ಕೊಪ್ಪ S.K. ಬಳಿ ಬಬಲಾದಿ ಗಂಗಯ್ಯಪ್ಪ ದೇವಸ್ಥಾನದಲ್ಲಿ ಕಳವು, 5 ಲಕ್ಷಕ್ಕೂ ಹೆಚ್ಚು ಬೆಲೆ ಬಾಳುವ ಆಭರಣಗಳು ಕಳವು. ಬಾಗಲಕೋಟೆ ಜಿಲ್ಲೆಯ ಬೀಳಗಿ ತಾಲೂಕಿನ ಕೊಪ್ಪ S.K. ಗ್ರಾಮದಿಂದ ಕೇವಲ 5 ಕಿಲೋಮೀಟರ್ ದೂರದಲ್ಲಿರುವ ಪ್ರಸಿದ್ಧ ಬಬಲಾದಿ ಸದಾಶಿವ ಗಂಗಯ್ಯಪ್ಪ ದೇವಸ್ಥಾನದಲ್ಲಿ ಮಹತ್ವದ ಕಳವು ನಡೆದಿದೆ. ಸುಮಾರು 11 ದಿನಗಳ ಹಿಂದೆಯೇ ಇಲ್ಲಿ ಜಾತ್ರೆ ಹಾಗೂ ರಥೋತ್ಸವ ವಿಜೃಂಭಣೆಯಿಂದ ನಡೆದಿತ್ತು. ಇತ್ತೀಚೆಗೆ ದೇವಸ್ಥಾನದಲ್ಲಿ ಪೂಜೆ ಮಾಡುವ ವೇಳೆ ಮಠದ ಪೂಜಾರಿ ದೇವರ ಮೂರ್ತಿಗಳು ಕಾಣೆಯಾಗಿರುವುದನ್ನು ಗಮನಿಸಿ ತಕ್ಷಣವೇ ಗ್ರಾಮಸ್ಥರಾದ ಹಾಗೂ ಹಿರಿಯರೊಂದಿಗೆ ಈ ವಿಷಯವನ್ನ ಹಂಚಿಕೊಂಡ್ರು. ಗಂಗಯ್ಯಪ್ಪನ ಮೂರ್ತಿ, ಚಂದ್ರಮ್ಮ ತಾಯಿ ಮೂರ್ತಿ ಹಾಗೂ ದೇವಸ್ಥಾನದ ಬೆಳ್ಳಿ ಆಭರಣಗಳು ಸುಮಾರು 5 ಲಕ್ಷ ಮೌಲ್ಯದ ಕಣಬೊಟ್ಟು, ಕೋರಿ ಮೀಸೆ ಸೇರಿ ಅನೇಕ ವಸ್ತುಗಳು ಕಳ್ಳತನವಾಗಿದೆ ಎಂದು ಶಂಕಿಸಲಾಗಿದೆ. ಗ್ರಾಮಸ್ಥರು ತಕ್ಷಣವೇ 112 ಎಂಬ ತುರ್ತು ಸಂಖ್ಯೆಗೆ ಕರೆ ಮಾಡಿ ಮಾಹಿತಿ ನೀಡಿದ್ದಾರೆ. ಸ್ಥಳಕ್ಕೆ ಪೊಲೀಸರು ಬಂದು ತನಿಖೆ ಕೈಗೊಂಡಿದ್ದು, ಬೆರಳಚ್ಚು ತಜ್ಞರು ಕೂಡ ಭೇಟಿ ನೀಡಿ ತನಿಖೆಗೆ ನೆರವಾಗಿದ್ದಾರೆ. ಸಬ್ ಇನ್ಸ್ಪೆಕ್ಟರ್ ಮನಿ ಹಾಗೂ ಸಿಪಿಐ ಪೊಲೀಸ್ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸುತ್ತಾರೆ. ಅಧಿಕಾರಿಗಳು ಒಂದು ವಾರದೊಳಗೆ ಕಳುವಾದ ದೇವರ ಮೂರ್ತಿಗಳು ಹಾಗೂ ಆಭರಣಗಳನ್ನ ಪತ್ತೆ ಹಚ್ಚಿ ಮರಳಿಸುತ್ತೇವೆ ಎಂಬ ಭರವಸೆಯನ್ನ ಗ್ರಾಮಸ್ಥರಿಗೆ ನೀಡಿದ್ದಾರೆ. ಸ್ಥಳದಲ್ಲಿ ಗ್ರಾಮದ ಹಿರಿಯರು ರುದ್ರಗೌಡ ಗೌಡರ್, ಮಲ್ಲಿಕಾರ್ಜುನ ಪರಡ್ಡಿ, ಗಂಗಯ್ಯ ಹಿರೇಮಠ, ಈರಣ್ಣ ಮಲಗಾನ್, ಸದಾಶಿವ್ ಬಡಕಲ್, ಬಸಪ್ಪ ಇಟಗಿ ಮತ್ತಿತರರು ಉಪಸ್ಥಿತರಿದ್ದರು. ಗ್ರಾಮಸ್ಥರು ದೇವರ ಮೂರ್ತಿಗಳ ಪುನಃ ಪೂಜಾ ಕಾರ್ಯ ಪುನರಾರಂಭವಾಗಲಿ ಎಂಬ ಆಶಯದಲ್ಲಿದ್ದಾರೆ. ಸ್ಥಳೀಯರು ಪೊಲೀಸ್ ಇಲಾಖೆಯಿಂದ ಶೀಘ್ರವಾದ ನ್ಯಾಯವನ್ನ ನಿರೀಕ್ಷಿಸುತ್ತಿದ್ದಾರೆ.
ದೇವಸ್ಥಾನ ಹಾಗೂ ಈ ನಮ್ಮ ಸೇವಾ ಸಮಿತಿ ವತಿಯಿಂದ ನಾವು ರುದ್ರಗೌಡ ಗೌಡರು ಅಂತೇಳಿ ನಾವು ಈ ಸೇವಾ ಸಮಿತಿಯ ಒಬ್ಬರು ಸದಸ್ಯರು, ನಮ್ಮ ಅಧ್ಯಕ್ಷರು ಶ್ರೀ ಮಲ್ಲಿಕಾರ್ಜುನ ಪರೆಡ್ಡಿ ಅಂತೇಳಿ. ನಾವು ಇಲ್ಲಿ ಮೊನ್ನೆ ರಾತ್ರಿ 5 ಗಂಟೆಗೆ ಇಲ್ಲಿ ಅರ್ಚಕರು ಬಂದು ಪೂಜೆ ಮಾಡೋ ಟೈಮ್ದಲ್ಲಿ ಅವರು ಮೂರ್ತಿಗಳ ಕಳವಾದದ್ದನ್ನು ಅವರಿಗೆ ಕಂಡು ಬಂದ ಕೂಡಲೇ ಅವರು ಊರಾಗ ಹಿರಿಯರಿಗೆಲ್ಲರಿಗೆ ಹೇಳಿದರು. ನಾವು ಹಿರಿಯರ ಒಟ್ಟರು ಕೂಡಿ ಪೊಲೀಸರಿಗೆ ತಿಳಿಸಿ ಅವರು ಎಲ್ಲರೂ ಕೂಡಿ ಬಂದು ಬೆರಳಚ್ಚು ತಜ್ಞರು ಮತ್ತು ಸ್ಕ್ವಾಡು, ಡಾಗ್ ಸ್ಕ್ವಾಡು ಎಲ್ಲರೂ ಬಂದು ಇದನ್ನು ಪರಿಶೀಲನೆ ಮಾಡಿ ಹೋಗಿದ್ದಾರೆ. ಅದು ಸ್ವಲ್ಪ ದಿಕ್ಕೂ ತೋರಿಸ್ಯದ, ಅದು ಯಾವ ದಿಕ್ಕಿಗೆ ಹೋಗ್ಯದ ಏನು ಅನ್ನೋದನ್ನು ಅವರು ಇನ್ವೆಸ್ಟಿಗೇಷನ್ ಮಾಡಿ CPI ಸಾಹೇಬರು ಬಂದಿದ್ರು ಸನ್ಮಣಿ ಅಂತೇಳಿ. ಎಲ್ಲರೂ ಕೂಡ್ಕೊಂಡು ಅದನ್ನು ನಮಗೆ ಕಂಡು ಹಿಡದೇ ಕೊಡ್ತೀವಿ, ಯಾವುದೇ ಪರಿಸ್ಥಿತಿ ನಿಮಗೆ ಒಂದು ವಾರದಾಗ ನಿಮ್ಮ ಮೂರ್ತಿಗಳನ್ನ ನಿಮಗೆ ಕೊಡ್ತೀವಿ, ಕಳ್ಳರನ್ನು ಹಿಡಿತೀವಿ ಅನ್ನೋ ಭರವಸೆಯನ್ನು ಕೊಟ್ಟಿದ್ದಾರೆ. ಆದರೆ ಈ ದೇವಸ್ಥಾನದ ಬಗ್ಗೆ ಹೇಳ್ಬೇಕಂದ್ರೆ ಇದು ಗುರು ಗಂಗಾಧರ ಮುತ್ಯ ಹಿಂದೆ ನಮಗೆ ಈ 3 ತಲೆಮಾರಿನ ಹಿಂದೆ ಇಲ್ಲಿ ಪೂಜೆ ಮಾಡಿ ಇಲ್ಲೊಂದು ಕಲ್ಲು ಇಟ್ಟು ಹೋಗಿದ್ರು. ಆ ಕಲ್ಲ ಈಗ ನಾವು ಪೂಜೆ ಮಾಡ್ಕೋತ ಬಂದು ಇವತ್ತು ನಮ್ಮದು ಇಲ್ಲಿ RC centre ಇಲ್ಲೇ ಹಲಗಲಿ ಕೇಳಿ ಅನ್ನುವ ಒಂದು ಉದ್ದೇಶಕ್ಕೆ ನಾವು ಈ ದೇವಸ್ಥಾನವನ್ನು ದೊಡ್ಡ ಪ್ರಮಾಣ ಮಾಡ್ಬೇಕಂತ ಹೇಳಿ ಕಿಸಿಂದ ಎಲ್ಲರೂ ಕೂಡ್ಕೊಂಡು ಇದಕ್ಕೆ ದೇಣಿಗೆ ಕೊಟ್ಟು ಕೊಟ್ಟು ಈಗಾಗಲೇ ಒಂದು ನಿಯರ್ ಅಬೌಟ್ 1 ಕೋಟಿ ತನಕ ಇದನ್ನು ನಾವು ಖರ್ಚು ಮಾಡಿದ್ದೀವಿ ಇಲ್ಲೇ.
ದೇವಸ್ಥಾನ ಚಲೋ ನಡೆದದ. ಆ ಶಕ್ತಿ ಆ ಗಂಗಾಧರ ಮುತ್ಯಾನ ಹತ್ರ ಐತಿ. ಅದ ಮೂರ್ತಿಗಳು ಸಿಗ್ತಾವು ಅನ್ನೋ ಭರವಸೆಯ ಮೇಲೆ ನಾವು ಎಲ್ಲ ಬಲ್ಲೆ ಪೊಲೀಸ್ ಡಿಪಾರ್ಟ್ಮೆಂಟ್ ಮೇಲೆ ನಾವು ಭಾಳ ವಿಶ್ವಾಸ ಇಟ್ಟಿವಿ.
ಎಷ್ಟು ಮೌಲ್ಯದ ಕಳವು ಹೋಗೈತ್ರಿ ಸರ್?
ಅದ ಕನಿಷ್ಠ 5 ಲಕ್ಷ ರೂಪಾಯಿ ಮ್ಯಾಲಿಂದ ಮೌಲ್ಯದ ಕಳ್ದದ. ಎರಡೂ ಮೂರ್ತಿಗಳು ಕೂಡಿ, ಒಂದು ಚಂದ್ರವತಾಯಿದು, ಒಂದು ಗುರು ಗಂಗಾಧರ ಮುತ್ಯಂದು. ಮತ್ತು ಉಳಿದದ್ದು ಅಲ್ಲಿ ತಾಳಿ ಮತ್ತು ನತ್ತು ಎಲ್ಲ ಇದ್ದು, ಅವ್ರನ್ನೇನು ಓದಿಲ್ಲ, ಎಲ್ಲ ಅದಾವ ಅವು.
ಓದಿಲ್ಲ.
ಆದ್ರೆ ಇನ್ನೇನು ಒಂದು ಎರಡು ಕಣಬಟ್ಟು, ಒಂದು ಕೋರಿ ಮೀಸೆ, ಅವು ಬೆಳ್ಳಿವು, ಅವನು ಓದಾರ. ಆದ್ರೆ ಬರ್ತಾವ ಅನ್ನೋ ಒಂದು ಭರವಸೆ ನಮಗೈತಿ. ಇದು ದೇವಸ್ಥಾನ ಹೆಂಗೈತಪ್ಪ ಅಂದ್ರೆ, ಇದು ಬೆಂಕಿ ಬಬಲಾದಿ ಅನಿಸ್ಕೊಂಡದ. ಅಲ್ಲಿ ನಾವು ಪೂಜೆ ಮಾಡ್ಬೇಕಾದ್ರೆ ಅಲ್ಲಿ ಸ್ವಾಮಿಗಳಿದ್ದವ್ರ ಹತ್ತಬೇಕು, ಅವರ ಪೂಜೆ ಮಾಡಬೇಕು. ಆ ರೀತಿ ಒಂದು ಇದ. ನಾವು ಯಾರೂ ಆ ಗದ್ದಿಗೆ ಮೇಲೆ ಹತ್ತಂಗಿಲ್ಲ, ನಾವು ಏನೂ ಮಾಡಂಗಿಲ್ಲ. ಈ ರೀತಿಯಾದ ಒಂದು ಶಕ್ತಿ ಅದಕ್ಕೆ ಐತಿ ಅನ್ನೋ ಉದ್ದೇಶಕ್ಕೆ ನಮ್ಮ ಈ ಬಡ್ಡ್ಯಾಗಿಂದ ಇದೆ. ನೀವು ನಮ್ಮ ಹಿರಿಯರ ಇದ್ದರೆ ನಡೆದು ಬಂದಂಥ ಒಂದು ಇದು. ಅದಕ್ಕೆ ನಾವು ಭರವಸೆ ಭಾಳ ಇಟ್ಟಿವಿ, ಸಿಗ್ತತಿ ಅನ್ನೋ ಆಸೆ ಐತಿ ಅಂಥೇಳಿ ನನ್ನ ಎರಡು.